ಬೆ ಸೊ ಒಂದು ಕೆಟ್ಟದuna ಸಂಹಾರ ಅಂತ ಹೊರಟಿದಾನೆ ಹೀರೋ ಆ ಗುಣಾನ ಕ್ಯಾರೆಕ್ಟ್ರು ಸೊ ಅವ್ನು ಏನ ಸಂಹಾರ ಮಾಡ್ತಾನೆ ಅನ್ನೋದಿದೆ ಸೊ ಅಲ್ಲಿಗೂ ಇಲ್ಲಿಗೂ ಲಿಂಕ್ ಈಗ ಇብ್ರು ಹೀರೋ ನೀವು ನಾಯಕ ನಟರೇ ಒಬ್ಬ ನಾಯಕ ನಟ ಅಂದ್ರೆ ನಿಮ್ಮ ಪ್ರಕಾರ ಏನು ಅದು ಏನು ಕಥೆ ಇರುತ್ತೆ ಅದಕ್ಕೆ ನ್ಯಾಯ ಒದಗಿಸೋವನೇ ಕಥೆಗೆ ನ್ಯಾಯ ಒದಗಿಸೋ ನಾಯಕ ನಟ ಆನ್ ಸ್ಕ್ರೀನ್ ಆ ಆಫ್ ಸ್ಕ್ರೀನ್ ಬಂದೆ ಆಫ್ ಸ್ಕ್ರೀನ್ ನೀವು ಯಾವ ತರ ಬೇಕಾದರೂ ಹೀರೋ ಆಗಬಹುದು ಈಗ ಯಾರ ಲೈಫಲ್ಲಿ ಬೇಕಾದರೂ ಹೀರೋ ಆಗ್ಬೋದು ಯಾರೋ ಇರ್ಬೋದು ಯಾರೋ ಫ್ರೆಂಡ್ಸಿಗಾಗ ಜನನಾಯಕನಾಗೂ ಇರ್ಬೋದು ಜನನಾಯಕ ಇಲ್ಲ ನೀವು ಅವಾಗಲೇ ಮದುವೆ ಮದುವೆ ಅಂತಿದ್ದೀರ ಮದುವೆ ಆದರೆ ಹೆಂಡತಿಗೆ ಒಳ್ಳೆ ಗಡ್ಡನಾಗಿ ಹೀರೋ ಆಗ್ಬೋದು ಅದಾದಮೇಲೆ ಅಪ್ಪನಿಗೆ ಒಳ್ಳೆ ಮಕ್ಕಳಾಗಾಗ್ಬೋದು ಅಮ್ಮನಿಗೆ ಒಳ್ಳೆ ಮಗನಾಗಿ ತಂದೆಗೆ ಇದಾಗಿ ತಂಗಿಗೆ ಒಳ್ಳೆ ಅಣ್ಣನಾಗಿ ಹೆಂಗೆ ಬೇಕಾದರೂ ರಿಯಲ್ ಲೈಫಲ್ಲಿ ನಾಯಕನಾಗಿರ್ಬೋದು ಬಟ್ ಕಷ್ಟ ರಿಯಲ್ ರಿಯಲ್ ಲೈಫ್ ಬಟ್ ಈಗ ನಿಮ್ಮನ್ನ ಆನ್ ಸ್ಕ್ರೀನ್ ಹೀರೋ ಅಂತ ನೋಡಿದಾಗ ನಿಮ್ಮನ್ನ ಫಾಲೋ ಮಾಡೋ ಅಭಿಮಾನಿಗಳು ಇರ್ತಾರಲ್ಲ ಈಗ ಅದೊಂದು ಜವಾಬ್ದಾರಿ ಮೇಲೆ ನಿಮ್ಗೆ ಪ್ರತಿಯೊಂದು ಹಂತದಲ್ಲೂ ನಿಮ್ದು ಏನ್ ಡಿಸಿಷನ್ಸ್ ತಗೊಂಡ್ರು ನಿಮ್ ಪರ್ಸನಲ್ ಲೈಫು ಅಥವಾ ಪ್ರೊಫೆಷನಲ್ ಲೈಫ್ ನಿಭಾಯಿಸುವಾಗ ಒಂದು ಕಷ್ಟ ಅನ್ಸುತ್ತೆ ಅದು ಇವರೆಲ್ಲ ಬರ್ತಾನೆ ಹೀರೋ ಆಗಿ ಬಂದಿದ್ದಾರೆ

ನೀವೇನೋ ಹೇಳಕ್ ಬಂದ್ರಿ ಆ ಡಿಫ್ರೆನ್ಸ್ ಇದೆ ಅಂತ ಅಲ್ವಾ ಗೊತ್ತಾಗಲ್ಲ ಬಂದಿದೆ ಹೀರೋ ಆಗಲ್ಲ ಮೊದಲನೇ ಪಿಕ್ಚರ್ ಇಂದಾನೆ ಆ ಜವಾಬ್ದಾರಿ ಇಲ್ಲ ಈ ಸಿನಿಮಾ ನಮ್ಗೆ ಗೆಲ್ಬೇಕು ನಮ್ಗೆ ಅಭಿಮಾನಿಗಳಾಗ್ಬೇಕು ಅದು ಇರುತ್ತೆ ನಂದು ಏನಾದ್ರು ನನ್ಗೆ ಯಾರ ಪಿಕ್ಚರ್ ಬಂದ್ರು ನಂಗೆ ವಿಜಲ್ ಹೊಡಿಯೋರು ನಾವು ಈಗ ನಿಮ್ ಡೈಲಾಗ್ ಯಾವ ಹೀರೋ ಜೊತೆ ಮಾಡಿದ್ರು ನನ್ಗೇನು ಟೆನ್ಷನ್ ಇಲ್ಲ ಈ ಜನ ಕರ್ಸ ಜವಾಬ್ದಾರಿ ಯಾರು ಹೀರೋ ಅದು ನಾವ್ ಏ ನಿನ್ನ ನೋಡಕ್ ಬಂದ್ ನನಗೆ ಜಾಲ ಹೊಡಿತಾರ ವಾಯ ನನ್ಗೇನಾಗ್ಬೇಕು ನಮ್ ಪಾಡಿಗೆ ನಾವ್ ಆರಾಮಾಗಿದ್ದು ಜಾಲಿ ಮಾಡ್ಕೊಂಡು ಅಯ್ಯಯ್ಯೋ ಭಗವಂತ ಯಾವ ಲೆವೆಲ್ ಅಂದ್ರೆ ನಂದ್ ಈಗ ಉಪಾಧ್ಯಕ್ಷ ಉಪಾಧ್ಯಕ್ಷ ಟೈಮ್ ನಾವು ನೋಡಿದ್ವಿ ಚಿಕ್ಕಡ ಒದ್ದಾಡಿದ್ದು ಸ್ಟ್ರೆಸ್ ಆಕ್ಚುಲಿ ಹೆಗ್ಲ ಮೇಲೆ ಹಾಕೊಂಡ್ರು ಆ ಸಿನಿಮಾನ ಬಟ್ ಅಲ್ಲ ನಿದ್ದೆ ಮಾಡಕ್ಕೆ ಬಿಡ್ತಿರ್ಲಿಲ್ಲ ಹೆಂಗ್ ಮಾಡ್ಬಿಡೋರು ಅಂದ್ರೆ ಪುಣ್ಯಕ್ಕೆ ಈಗ ರಿಲೀಸ್ ಹದಿನೈದು ದಿನ ಅಂದ್ರೆ ನಿದ್ದೆ ಬಂದಿಲ್ಲ ನಂಗೆ ಏನಂದ್ರೆ ಕೆಲವು ಟೈಮು ಚೆನ್ನಾಗ್ ಇದ್ನಲ್ಲ ಇದು ಬೇಕಿತ್ತ ಕನ್ಸಲೆಲ್ಲ ಬಂದ್ಬಿಡೋದು ಮಲ್ಗಿರುವೆ ಥಿಯೇಟ್ರಲ್ಲಿ ಫೋನ್ ಬಂದಿರೋದು ಏಯ್ ಯಾರು ಇಲ್ವಲ್ಲೋ ನಾಲ್ಕೈದು ಜನ ಅವ್ರ ಒಳಗೆ ನಾನು ಅಯ್ಯೋ ಅಯ್ಯೋ ಹಿಂಗೆಲ್ಲ ಬಿಟ್ರು ಏನ್ ಮಾಡೋದು ಗುರು ಅಂತ ಓಕೆ ಕನ್ಸು ದೇವ್ರದೆಯಿಂದ ಚೆನ್ನಾಗ್ ಆಯ್ತು ಮಾರ್ನಿಂಗ್ ಶೋ ಎಲ್ಲಾ ಕಡೆ ಹೌಸ್ ಫುಲ್ ಮಾರ್ನಿಂಗ್ ಶೋ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಏನೋ ಆಗಿತ್ತು ಮ್ಯಾಟ್ನಿಗೆಲ್ಲ ಫುಲ್ ಫುಲ್ ಅಂದ್ ಅದು ಇದು ಆ ಬಾ ಅಂಬುಟ್ ಮನೆಗ್ ಬಂದು ಶುಕ್ರವಾರ ರಿಲೀಸ್ ಆಯ್ತು ಇನ್ನೇನ್ ಬಿಡುಗರು ಅಂತ ಮತ್ ಫೋನ್ ರಿಲೀಸ್ ದಿನ ಅಲ್ವಾ ಬಂದಿದ್ದಾರೆ ನಾಳೆ ನಾಡಿದ್ದು ವೀಕೆಂಡ್ ಜನ ಬಂದ್ರೇನೆ ಸಿನಿಮಾಗೆಲ್ಲದೊಂದು ತಿರ್ಗಾ ನಿದ್ದೆ ಬರ್ತಾ ಇಲ್ಲ ಅಯ್ಯೋ ಶನಿವಾರ ಬನ್ನೋರ ಅಂತಲ್ಲಪ್ಪಾ ಅಂತ ಶನಿವಾರ ಬನ್ನೋರು ಇನ್ನೂ ಚೆನ್ನಾಗ್ ಹೋಯ್ತು ವೀಕೆಂಡ್ ಅಲ್ವಾ ಬಂದಿದ್ದಾರೆ ಮಂಡೇ ಇಂದ ಅಯ್ಯೋ ಬಿಡ್ರಾಂತ ನನ್ಗ ಅನ್ಸ್ಬಿಡ್ತೇ ಇಷ್ಟೊಂದ್ ಕಷ್ಟ ಎಂತ ಹೆಂಗಲ್ಲ ಶೂಟಿಂಗ್ ಹೋಗಿದ್ದೀನಿ ನಾವು ನೈಟ್ ಅವಾಗ ಎರಡೆರಡು ಮೂರ್ ಮೂರ್ ಮಾಡ್ತಿದ್ದೆ ಯಾವ್ದೋ ಒಂದ್ ಮುಗಿಸ್ಕೊಂಡು ಒಂದ್ ನಾಲ್ಕ ಗಂಟೆಗೆ ಬೆಳಗಿನ ಜಾವ ನಾಲ್ಕ್ ಗಂಟೆಗೆ ಮನೆಗ್ ಬಂದ್ರೆ ಒನ್ ಅವರ್ ಹಂಗೆ ಮಲ್ಕೊಂಡು ತಿರ್ಗಾ ಸ್ನಾನ ಮಾಡ್ಕೊಂಡು ಎದ್ದೋಗ್ತಿದ್ದೆ ಒಬ್ಬ ಕ್ಯಾಮ್ರಾಮನ್ ಫೇಸ್ ಡಲ್ ಇದೆಯಲ್ಲ ಅದಿದೆಯಲ್ಲ ಒಬ್ರು ಕೇಳಿಲ್ಲ ನಾನು ಇದುವರೆಗೂ ಇನ್ನೂರು ಪಿಕ್ಚರ್ ಕೇಳ್ರಿ ಇಷ್ಟ್ರಿನೇ ಇಲ್ಲ ಏ ಸೂಪರ್ ಸೂಪರ್ ಅಂತ ಎಷ್ಟೊಕ್ಕ ಮೇಕಪ್ ಹಾಕ್ತಾ ಹೋಗಿದೀನಿ ಓಕೆನಂದ್ರೆ ಸೂಪರ್ ಅಂತ ಈಗ ಅದೇನೋ ಟೆನ್ಶನ್ ಇದ್ದಾಗಿದ್ದ ಕಣ್ಣು ಉತ್ಕೊಂಡಿದೆ ಏ ಫೇಸ್ ಮೈಂಟೈನ್ ಮಾಡ್ರಿ ಅದ್ ಮಾಡ್ರಿ ಇದು

ನೋಡ್ರಿ ಎಲ್ಲ ಈಗ ನಾವ್ ಚೆನ್ನಾಗಿ ಮಾಡಿರ್ತೀವಿ ಈಗ ಸಿನಿಮಾ ಆಗೋದು ಒಬ್ಬರಿಂದ ಅಲ್ಲ ಅನ್ನೋದು ನಾವು ತುಂಬಾ ಕಡೆ ಮಾತಾಡ್ತಿವಿ ಟೆಕ್ನಿಶಿಯನ್ಸ್ ಆದ್ರೆ ಸಿನಿಮಾ ಚೆನ್ನಾಗ್ ಆಗಿಲ್ಲ ಅಂತ ಫಸ್ಟ್ ಅದು ಅಂತ ಬಂದಾಗ ಕ್ಕಿಂತ ಅನ್ನೋದಕ್ಕಿಂತ ಈಗ ನಮ್ಗಳಿಗೆ ಹಂಗ ಅನ್ಸುತ್ತೆ ಬಟ್ ಪ್ರತಿಯೊಬ್ಬರಿಗೂ ಅವ್ರ ಪರ್ಸನಲ್ ಆಗಿ ಎಲ್ರಿಗೂ ಹೋಗುತ್ತೆ ಅದನ್ನು ಬಟ್ ಯಾರು ಶೇರ್ ಮಾಡ್ಕೊಡಲ್ಲ ಅಷ್ಟೇ ಎಲ್ರ ಕೆರಿಯರ್ಗೂ ಎಫೆಕ್ಟ್ ಈಗ ಒಂದು ಒಬ್ಬ ಡೈರೆಕ್ಟರ್ ಅಂದ್ರೂನು ಏ ಒಂದ್ ಲಾಸ್ಟ್ ಪಿಕ್ಚರ್ ಸೋತೈತೆ ನೋಡೋಣ ಇರಪ್ಪ ಅಂತಾರೆ ಒಂದು ಟೆಕ್ನಿಷಿಯನ್ಗಳಿಗೂ ಅಷ್ಟೇ ಎಲ್ರಿಗೆ ಯಾರಿಗೆ ಅದ್ರೂ ಓಲ್ಡ್ ಸಿನ್ಮಾ ಏನಿದೆ ಅದು ಒಬ್ಬರದಲ್ಲ ಎಲ್ರದೇನೆ ಸಿನ್ಮಾ ಆಗೋದು ಬಟ್ ಒಂದು ಸಿನ್ಮಾ ಗೆದ್ರೇನೆ ಎಲ್ರಿಗೂ ಚೆನ್ನಾಗ್ ಆಗೋದು ಆ ಪ್ರೊಡ್ಯೂಸರು ಇನ್ನೊಂದು ಸಿನ್ಮಾ ಮಾಡ್ತಾರೆ ಎಲ್ರದೂ ಒಂದೊಂದು ಲೈಫ್ ಇನ್ನೊಂದೊಂದು ಸ್ಟೆಪ್ ಮುಂದಕ್ಕೆ ಹೋಗುತ್ತೆ ಸೊ ಫೈನಲಿ ಸಿನ್ಮಾ ಗೆಲ್ಬೇಕು ಅದು ಗೆಲ್ಬೇಕ ನಾವು ಚೆನ್ನಾಗಿ ಮಾಡಬೇಕು ಜನರು ಯಾವತ್ತೂ ಚೆನ್ನಾಗಿರೋ ಸಿನ್ಮಾನ ಕೈ ಬಿಟ್ರೆ ಇಲ್ಲ ಎಕ್ಸಾಂಪಲ್ಲೇ ಇಲ್ಲ ಬಟ್ ನಾವ್ ಎಲ್ಲಿ ಅಂದ್ರ ಅವ್ರ ಕಲ್ಪ್ಸೋದ್ರಲ್ಲಿ ಸೋತಿರ್ತೀವಿ ನಾವು ಮೋಸ್ಟ್ಲಿ ಈಗ ಎಷ್ಟೋ ಸಿನಿಮಾಗಳು ಏನಾಗತ್ತೆ ಒಟಿ ಟಿಲಿ ಎಲ್ಲಾ ಅಲ್ಲಿ ಇಲ್ಲಿ ನೋಡ್ಬಿಟ್ಟು ಏಯ್ ಚೆನ್ನಾಗಿತ್ತು ಗುರು ಇದು ಯಾಕ್ ಕೊಡ್ಲಿಲ್ಲ ಅಂತ ಜನನೇಜ್ ಆಗಿ ಗೊತ್ತೇ ಆಗ್ಲಿಲ್ಲ ಗೊತ್ತಿರಲ್ಲ ನಾವು ಫೇಲ್ಯೂರ್ ಆಗಿರ್ತೀವಿ ಅವ್ರ ರೀಚ್ ಮಾಡ್ಸಿರಲ್ಲ ಈಗ ನಮ್ ಸುತ್ತಮುತ್ತಲು ಇರೋರು ಚೆನ್ನಾಗಿದೆ ಸಿಕ್ತು ಅಂತ ಇನ್ಫಾರ್ಮೇಷನ್ ಮಾತಾಡ್ತಿದ್ರೆ ನಾವು ಅದನ್ನೇ ಇಡೀ ಕರ್ನಾಟಕ ಅದು ಪ್ರಮೋಷನ್ ವಿಷ್ಯದಲ್ಲಿ ತುಂಬಾ ಆಗುತ್ತೆ ಆಕ್ಚುಲಿ ಇಡೀ ಕರ್ನಾಟಕ ತುಂಬಾ ದೊಡ್ಡದು ಅಲ್ಲಿವರೆಗೂ ತಲುಪ್ತಾ ಅನ್ಕೋಬೇಕು ನೀವು ಅದು ಗೊತ್ತಿರಲ್ಲ ಆಕ್ಚುಲ್ ಆಗಿ ಅದೇ ಆಗೋದು ಈಗ ನಮ್ ಸರ್ಕಲ್ ಫ್ರೆಂಡ್ ಸರ್ಕಲ್ ಅವ್ರು ಇವರು ಅದು ಇದು ಕಳಿಸ್ತಿರ್ತಾರಲ್ಲ ಎಲ್ರಿಗೂ ರೀಚ್ ಆಗಿದೆ ಬಿಡು ಐ ಸೂಪರ್ ಪ್ರಮೋಷನ್ ಅಂತ ನಾವ್ ಅನ್ಕೊಂಡ್ಬಿಡ್ತೀವಿ ಬಟ್ ಅದರಿಂದ ಆಮೇಲೆ ಹಿಂಗೆ ನಾವು ಕೂತ್ಕೊಂಡು ಮಾಧ್ಯಮಗಳ ಮುಖಾಂತರ ಪ್ರಮೋಟ್ ಮಾಡೋದು ಒಂದಾದ್ರೆ ಸಾಂಗು ತುಂಬಾ ದೊಡ್ಡ ಇನ್ವಿಟೇಷನ್ ಸಿನಿಮಾಗೆ ಸೊ ಈ ವಾಮನ್ ಆಗ ಒಂದ್ ಪ್ಲಸ್ ಏನಂದ್ರೆ ನಮ್ಗೆ ಮುದ್ದು ರಾಕ್ಷಸಿ ಸಾಂಗು ತುಂಬಾ ದೊಡ್ಡ ಹಿಟ್ ಆಗಿದೆ ಸೊ ಈಜಿಲಿ ಅವಂಗ ಒಂದ್ ಸಾಂಗ್ ಇದ್ದಾಗ ಎಲ್ರು ಕೈ ಇದು ವಾಮನ್ ಪಿಕ್ಚರ್ ಅದಲ್ವಾ ಏ ಆ ಅನ್ಕೊಂಡು ಹಂಡೆ ಪರ್ಸೆಂಟ್ ನೋಡ್ಬೇಕು ಅನ್ನೋರು ಹಂಡೆ ಪರ್ಸೆಂಟ್ ನೋಡ್ತಾರೆ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಆಮೇಲೆ ಡಿಸೈಡ್ ಮಾಡೋದು ಏ ಸಿನಿಮಾ ಹೋಗನ ಗುರು ಸಿನ್ಮಾ ಪ್ರೇಮಿಗಳಿದಾರಲ್ಲ ಒಂದ್ ನೋಡೇ ನೋಡ್ತಾರೆ ಅವ್ರು ನೋಡಿದ್ಮೇಲೆ ಸಾಂಗ್ ಎಲ್ಲ ಇನ್ವಿಟೇಷನ್ಸ್ ಹಾ ನೋಡಿದ್ಮೇಲೆ ಅವ್ರಿಗೆ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಬಟ್ ಅವ್ರಿಗೆ ರಿಲೀಸೇ ಗೊತ್ತಾಗಿರಲ್ಲ ಆ ಸೊ ಹಾಗಾಗಿ ಇದัง ಆಗಿಲ್ಲ ಆಗಿಲ್ಲ ಇಲ್ಲ ಎಲ್ಲಾ ಕಡೆ ಈಗ ನಿನ್ನೆ ಹುಬ್ಬಳಿ ಲೈ ಇವೆಂಟ್ ಆಯ್ತು ಮೈಸೂರಲ್ಲ ಆಯ್ತು ಲಾಸ್ಟ್ ಟೈಮ್ ಬೆಂಗಳೂರಲ್ಲ ಆಯ್ತು ಕೇಳಿ ತಿಳ್ಕೊತಾ ಇದ್ದಾರೆ ಡೇಟ್ ನಾ ಯಾವತ್ತು ವಾಮನ ರಿಲೀಸ್ ಅಂತ ಅದಕ್ಕೆ ಸುಮಾರು ರೀಸನ್ ಗಳು ಬಟ್ ಇಂಟ್ರೆಸ್ಟ್ ಕೊಟ್ಟು ಅವರೇ ಈ ದಿನ ರಿಲೀಸ್ ಆಗ್ತಿದ್ರೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು ಅನ್ನೋದು ಮುದು ರಾಕ್ಷಸಿ ನೋಡಿದಾಗ ನಮ್ಗೆ ಅದ್ ನೋಡಿದಿರ ಸ್ಟೆಪ್ಸ್ ಆಗಿ ನನ್ ಸಿನಿಮಾದಲ್ಲಿ ಒಂದ್ ಸ್ಟೆಪ್ ಇರ್ಬೇಕು ಅಂತ ಅದಕ್ಕೆ ಬಂದಿದೆ ಆನ್ ಸ್ಕ್ರೀನ್ ಪರ್ಫಾರ್ಮೆನ್ಸ್ ಅದ್ಭುತ ಈಸಿ ನಿಮಗೆ ಸ್ಕ್ರೀನ್ ಆಕ್ಷನ್ ಅದ್ಭುತ ಅಥವಾ ಪರ್ಫಾರ್ಮೆನ್ಸ್ ರೊಮ್ಯಾನ್ಸ್ ಅಂತ ಬಂದಾಗ ನಿಮ್ ಇಬ್ರಿಗೂ ಕಷ್ಟ ಆಗುತ್ತೆ ಇಷ್ಟ ಆಗುತ್ತೆ ನಂಗೂ ಕಷ್ಟ ಏನೋ ಗೊತ್ತಿಲ್ಲ ಅಲ್ಲೊಂತರ ಅಯ್ಯಯ್ಯೋ ಮುಗಿದ್ರೆ ಸಾಕು ಒಂದು ಹಗ್ ಮಾಡೋದ್ ಸೀನ್ ಒಂದಿತ್ತು ಉಪಾಧ್ಯಕ್ಷದಲ್ಲಿ ಹತ್ತತ್ರ ಒಂದು ಹದಿನೈದು ಟೇಕೆನೂ ಆಯ್ತು ನಾನು ಡೈರೆಕ್ಟರ್ ಪ್ಲೀಸ್ ಹೆಂಗಾರ ಬಿಟ್ಬಿಡ್ರಿ ಆಗ್ತಿಲ್ಲ ಹಿಂಗೇನು ಹಿಂಗ್ ಬಂದು ಹಗ್ ಮಾಡ್ಬೇಕಂತೆ ನಾನು ಅವಾಗ ರವಿ ಸರ್ಗೆ ಕೈ ಮುಗ್ದು ಬಾ ನಿಜ ಅಲ್ಲ ಸೀರಿಯಸ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ ಹೆಂಗ್ ಸಾಧ್ಯ ನಾವು ತ್ರಿಪುರ್ಲಿಲ್ಲ ಓ ನಂಗೆ ಆಮೇಲೆ ಓ ಗುರು ನಾವೇನು ಆಯ್ ಸೂಪರ್ ಅಲ್ವಾ ಅನ್ಕೊಂಡ್ ಮಾಡ್ಬೇಕಾದ್ರೆ ಗೊತ್ತಾಗಿರತ್ತಲ್ಲ ಕಷ್ಟ ಅದು ಅದೊಂದ್ ಅದ್ ಸಪ್ರೇಟ್ ಕಲೆನೇ ಅದು ಬಿಡ್ರಿ ಅದು ಕಷ್ಟ ಬಟ್ ಮಾಡ್ಲೇಬೇಕು ಇರುತ್ತೆ ನಾವ್ ಮಾಡಿದ್ರೆ ಏನಾಗುತ್ತೆ ಆಕ್ಟ್ ಮಾಡ್ತಾವನೆ ಅಂತ ಗೊತ್ತಾಗ್ಬಿಡತ್ತೆ ಅದೊಂದೊಂದು ಕಲಿಬೇಕು ಇವ್ರೇನು ಇದ್ರೆ ನಾವು ಆರಾಮಾಗಿ ಮಾಡ್ಬಿಡ್ತಿವಿ ಮಾಸು ಆಕ್ಷನ್ಸ್ ಇದೆಲ್ಲ ಅಂದ್ರೆ ಏನೋ ಒಂಥರ ಬೇರೆ ಥರ ಅದು ಆರಾಮಾಗಿ ಮಾಡಿಬಿಡ್ತೀವಿ ಬಟ್ ಇದು ಈ ರೊಮ್ಯಾನ್ಸು ಇದು ಅಂತ ಬಂದಾಗ ಅದೇ ಚಿಕ್ಕಬಳ್ಳಿದಂಗೆ ಒಂದು ಸ್ವಲ್ಪ ಹಗ್ ಮಾಡೋಕ್ಕೂ ಒಂದೊಂದ್ಸತಿ ಸರಿ ಅನ್ಕೊಂಡ್ಬಿಡ್ತಾರಪ್ಪ ನಾವೇನೋ ಬೇರೆ ಥರ ಆಗ್ಬಿಡ್ ಅದು ಆ ಮೈಂಡಲ್ಲಿ ಇದ್ದೇ ಓಡ್ತಾ ಇರುತ್ತದು ಸುಮ್ಮನೆ ನಾವು ಎಷ್ಟೇ ಅನ್ನೋದು ಆಗೋಲ್ಲ ಸೊ ಅದಕ್ಕೆ ಚೂರು ಅಭ್ಯಾಸ ಆದರೆ ಸರಿ ಹೋಗುತ್ತೆ ಬಟ್ ಹಂಗಂತ ಏನು ಮಾಡಿದೆ ಅಂತ ಇಲ್ಲ ಬಟ್ ಮಾಡಿಸ್ತಾರೆ ಮಾಡಲಿಲ್ಲ ಅಂತ ಬಿಡಲ್ಲ ಮಾಡ್ಲೇಬೇಕಲ್ಲ ನಂದೇನಿತ್ತು ಈಗ ಏ ನಾನೇನು ಹುಡುಗಿನ ಹಗ್ ಮಾಡಿಲ್ಲ ಕಿಸ್ ಮಾಡಿಲ್ಲ ಅಂತ ಇಲ್ಲ ಒಂದ್ 200 ಪಿಕ್ಚರ್ ಅಲ್ಲಿ ಒಂದು ಹತ್ತತ್ರದ ಚಿಕಣಿಗೂ ಜೋಡಿಗಳು ಇರಬಹುದು సినిమాలో 40 ಪಿಕ್ಚರ್ ಅಲ್ಲಿ ಇದೆ ನಾನು ಹುಡುಗಿಗೆ ಹಗ್ ಮಾಡಿಲ್ಲ ಕಿಸ್ ಮಾಡಿಲ್ಲ ಇದೆ ಏನು ಆಮೇಲೆ ಆ ಪಿಕ್ಚರ್ ಅಲ್ಲಿ ಅಂತ ಹೇಳ್ತಾರಲ್ಲ 45 ಇದೆ ಅಲ್ಲಿ ಹಂಗೆ ಇರ್ತಿತ್ತು ಅಂದ್ರೆ ಬಂದು ಅವಳಿಗೆ ಐ ಲವ್ ಯು ಅಂದ್ಬಿಟ್ಟು ಅದು ತಪ್ಪ ಮುತ್ಕೊಡಕಂದ್ರೆ ಹೇ ಐ ಲವ್ ಯು ಇಲ್ಲ ಇಲ್ಲ ಹೇ ಫೀಲ್ ಒಂದು ಯಾವ ಯಾವ ಫೀಲ್ ಅಲ್ಲಿ ಒಂದು ಕಣ್ಣಲ್ಲಿ ಕಣ್ಣು ಅದ್ ಮೊದ್ಲೇ ಕಣ್ಣು ಒಳಗೋಗ ಕಣ್ಣಲ್ಲಿ ಕಣ್ ಬೇರೆ ಇಟ್ಟೋಗ್ರಿ ಅಂತಾರೆ ಅಯ್ಯೋ ರೊಮ್ಯಾಂಟಿಕ್ ಸೀನ್ಗಳು ಕಷ್ಟ ಸಿಕ್ಕಾಬಿಟ್ಟು ಆಕ್ಚುಲ್ ಆಗಿ ಇದ್ರಲ್ಲಿ ಇದಾವ ಲಕ್ಷ್ಮೀ ಪುತ್ರದಲ್ಲಿ ಏ ಲೈಟ್ ಲೈಟ್ ಮಾಡಿ ಮಾಡಿ ಆದ್ರೆ ಬುದ್ಧ ರಾಕ್ಷಸಿ ಆಕ್ಚುಲಿ ಅದು ಆ ಹುಕ್ ಸ್ಟೆಪ್ ಆಗಿರ್ಬೋದು ಆ ಲೈನು ಪರ್ಟಿಕ್ಯುಲರ್ಲಿ ಒಂದೆರಡು ಲೈನ್ ಲೈನು ತುಂಬಾ ವೈರಲ್ ಆಯ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು ಅಥವಾ ಪ್ರತಿಯೊಂದು ಹುಡುಗಿರೋಂತೂ ಪ್ರತಿಯೊಂದು ವಿಡಿಯೋಗೂ ಅದೇ ಸಾಂಗು ಬಟ್ ಅದೊಂದು ಟ್ರೆಂಡಿ ಆಗಿತ್ತಲ್ಲ ಮೇಡಮ್ ವರ್ಡಿಂಗ್ಸ್ ಆಗಿರ್ಬೋದು ಪದ ಜೋಡಣೆ ಇತ್ತಲ್ಲ ಈಗಿನ ಇಲ್ಲ ಅವ್ರ ಅದು ಇಷ್ಟ ಸಾಂಗ್ ಇಷ್ಟ ಅದು ಆಕ್ಚುಲಿ ಹೌದು ಅಣ್ಣನ್ ತುಂಬಾ ಇಷ್ಟ ಸಾಂಗ್ ಅದು ಕೇಳ್ತಾ ಇರ್ತಾರೆ ಅಂದ್ ನಾನು ನಾನು ಈಗ ಈ ಈ ಜನ್ರೇಷನ್ ಯೂತ್ಸ್ಗೆ ಆ ಮುದ್ದು ಚಿನ್ನಿ ಆ ಕಂದ ಅಂತ ಕರ್ಕೊ ಇವಾಗ ಇರ್ತಾರಲ್ಲ ಕಾಲೇಜ್ ಹುಡುಗರು ಹುಡುಗಿರು ಸೊ ಆ ವರ್ಡಿಂಗ್ ನಡ್ಕೊಂಡು ಏನೇನು ಮಾಡೋಣ ಅಂತ ಅವ್ರು ಪ್ಲಾನ್ ಮಾಡಿದ್ರು ನಮ್ಮ ನಿರ್ದೇಶಕರು ಆ ಮುದ್ದು ಮತ್ತು ಇನ್ನೊಂದು ಏನೇನೋ ಒಂದು ಇಷ್ಟು ಬರ್ಕೊಂಬಂದಿರು ನಾವು ಈ ರಾಕ್ಷಸ ರಾಕ್ಷಸಿ ಏನಾಯ್ತಲ್ಲ ನೋಡಿ ರಜನೀತ್ ಸರ್ನ ಕೇಳಿ ಏನೋ ಅಂತ ಸರ್ ಅವರೇನ ಇಲ್ಲ ಇದೇ ಚೆನ್ನಾಗಿದೆ ನೋಡೋಣ ಟ್ಯೂನ್ ಮಾಡೋಣ ಅಂತ ಅದು ಪ್ಲ್ಯಾನ್ ಮಾಡಿದ್ರು ಬಟ್ ಅದು ನಮಗೆ ಇಷ್ಟ ಆಗಿತ್ತು ಜನ ಹೆಂಗೆ ಒಪ್ಕೋತಾರೋ ಏನಪ್ಪ ರಾಕ್ಷಸ ರಾಕ್ಷಸಿ ಅಂತಾರಲ್ಲ ನೋಡಿ ಅದು ಬೇರೆ ಥರನೇ ವೈಲಾಯ್ತು ನಿರ್ದೇಶಕರು ಶಂಕರ್ ಅವರು ಇಂಡಸ್ಟ್ರಿ ಒಳಗ ಒಂದಷ್ಟು ಈಗ ಟೆಕ್ನಿಷಿಯನ್ಸ್ ಇವರಿಗೆ ಯಾವ ಸಿನಿಮಾ ಯಾವ ಸಿನಿಮಾ ಇಂಟರ್ವ್ಯೂ ಫಾರ್ ಎಕ್ಸಾಂಪಲ್ ಇವತ್ತು ಬಂದಿದ್ದಾಗಿರ್ಬೋದು ಅಥವಾ ಯಾವ ಸಿನಿಮಾದ ಕಾರ್ಯಕ್ರಮ ಅಂತ ಕೇಳಿದಾಗ ವಾಮನ ಅಂದ ತಕ್ಷಣ ಡೇ ವನ್ ಇಂದ ನಾ ಹೇಳ್ತಾ ಇರೋದು ಸಖತ್ ಹಾರ್ಡ್ ವರ್ಕಿಂಗ್ ಅಂದ್ರೆ ಒಳ್ಳೆ ಟೆಕ್ನಿಷಿಯನ್ ತುಂಬಾ ವರ್ಷದಿಂದ ತುಂಬಾ ಕನ್ಸಿಟ್ಕೊಂಡಿರೋ ಹುಡುಗ ಅಂತ ಒಂದ್ ಎರಡು ಮೂರು ಜನ ನನ್ಗೆ ಹೇಳಿದ್ರು ಅಲ್ಲಿವರೆಗೂ ಈಗ ನಮ್ಗೆ ಅವ್ರದ್ದು ಬ್ಯಾಕ್ ಸ್ಟೋರಿ ಗೊತ್ತಿರಲ್ಲ ತುಂಬಾ ಜನಕ್ಕೆ ನೀವು ನೋಡ್ದಂಗೆ ನಿಮ್ಮ ನಿರ್ದೇಶಕ ತುಂಬಾ ಹಾರ್ಡ್ ವರ್ಕಿಂಗ್ ಆಮೇಲೆ ಏನೋ ಇದೆ ಸಾಧನೆ ಮಾಡ್ಬೇಕು ಆ ಮನುಷ್ಯ ಹೆಂಗಂದ್ರೆ ರೈಟಿಂಗು ಮತ್ತೆ ಸಿನ್ಮಾ ದಾಗ ಕೂತ್ಬಿಟ್ರೆ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಎಲ್ಲಾ ಆ ಯಾವ ಮಟ್ಟಕ್ಕೆ ಆ ವ್ಯಕ್ತಿ ಇದು ಅಂದ್ರೆ ಇವತ್ತು ಇವತ್ತ ಮುಂದೆ ಹೇಳ್ತೀನಿ ಅವ್ನ್ಗೂ ಟೆನ್ಷನ್ ಆದರೆ ತಲೆಸಿದ್ ಬಂದ್ ಬಿದ್ಬಿಡ್ತಾನೆ ಅಪ್ಪ ಆ ತರ ಸುಮಾರು ಒಂದು ಹತ್ತರಿಂದ ಹದಿನೈದು ಸತಿ ನಮ್ ಸೆಟ್ಟಲ್ಲೇ ಬಿದ್ಬಿಡ್ತಾರೆ ಅಂದ್ರೆ ಟೆನ್ಷನ್ ಅಷ್ಟು ಟೆನ್ಷನ್ ತಗೊಂಡ್ ತಗೊಂಡ್ ಸಿನ್ಮಾ ಅದ ಲೋಬಿಪಿಯಾಗಿ ತಲೆ ಬಂದು ಬಿದ್ದೋಗ್ತಾರೆ ಸೊ ಒಂದು ಹತ್ತಿರ ಹತ್ತರಿಂದ ಹದಿನೈದು ಸತಿ ಅದೇ ತರ ನಮ್ಮ ಸಿನ್ಮಾ ಸೆಟ್ಟಲ್ಲೇ ಆಗಿದೆ ಸೊ ಆಫ್ ಬರೇ ಸಿನಿಮಾ ಸಿನಿಮಾ ಸಿನ್ಮಾ ಸಿನಿಮಾ ಎಪ್ಪೊಂದು ಆಮೇಲೆ ಬರವಣಿಗೆ ಮಾತ್ರ ಎಕ್ಸ್ಟ್ರಾಡಿನರಿಯಾಗಿ ಬರೀತಾನೆ ಎಪ್ಪೊ ಮನುಷ್ಯ ಮಾತ್ರ ಸೊ ಬರೆದಿರೋದನ್ನು ಎಕ್ಸಿಕ್ಯೂಷನ್ ಮಾಡೋದಕ್ಕೂ ಎಲ್ಲರ ಕೈಲೂ ಆಗಲ್ಲ ಮೇಡಮ್ ಅದು ಸೊ ಇನ್ನೊಂದು ಕತೆ ತೊಗೊಂಡು ಇನ್ನೊಬ್ರು ಎಕ್ಸಿಕ್ಯೂಷನ್ ಮಾಡ್ಬೋದು ಬಟ್ ಅಷ್ಟು ಕಷ್ಟ ಈ ಒಂದು ಹಂಡ್ರೆಡ್ಗೆ ಹಂಡ್ರೆಡ್ ಆಗೋಕ್ಕಲ್ಲ ಇಲ್ಲೋ ಒಂದು ನೈಂಟಿ ಫೈವ್ ಈ ಥರ ಮಾಡ್ಬೋದು ಬಟ್ ಕೆಲವ್ರು ಬರವಣಿಗೆ ಜೊತೆ ಎಕ್ಸಿಕ್ಯೂಷನ್ ಇದೆಲ್ಲ ತುಂಬ ಕಷ್ಟ ಅದರಲ್ಲಿ ನಾನಂತ ನಾವು ಡೇ ಒನ್ ಶೂಟ್ ಸ್ಟಾರ್ಟ್ ಮಾಡಿದಾಗ ನಾನು ಸ್ಪಾಂಟೇನೇ ಸ್ಪಾಟಲ್ಲೇ ಕುತ್ಕೊಂಡು ಬರೀ ಅವನು ಮನುಷ್ಯ ಬರಿತಾನೇರೋ ಏನಾದ್ರು ಬರಿತಾನೆ ಇರೋನು ಈಗ ಮೊನ್ನೆನೂ ನಮ್ಮ ಇವರು ಕಾಕ್ರೋಚ್ ಹೇಳ್ತಾನೆ ಕೇಳುವ ಒಂದು ಡೈಲಾಗ್ ಕೊಟ್ಟರೆ ಅವ್ರಿಗೆ ಇವಾಗ ನಿಮ್ದು ನೆಕ್ಸ್ಟ್ ಡೈಲಾಗ್ ಏನು ಅಂದರೆ ಅದಕ್ಕೊಂದು ಹತ್ತು ಥರ ಡೈಲಾಗ್ ಬರ್ಕೊಡ್ರು ನೀವು ಯಾವ್ದು ಬೇಕೋ ನೋಡಿ ನೀವು ಯಾವ್ದು ಕಂಫರ್ಟಬಲ್ ಅದನ್ನು ಮಾಡಿ ಅಂತ ಅದ್ರಲ್ಲಿ ಚೂಸ್ ಮಾಡ್ಕೊಂಡು ಆಯ್ತು ನೀವು ಅದು ನಿಮ್ಗೆ ಅದಿಷ್ಟ ಅದೇ ಹೇಳ್ಬಿಡಿ ಸೊ ಈ ಥರ ಕಂಫರ್ಟಬಲ್ ಮಾಡ್ಬಿಡೋರು ಆರ್ಟಿಸ್ಟ್ಗಳು ಅಂದರೆ ಸಿ ಆ ಡೈರೆಕ್ಟರ್ ಕೆಲಸದಿಂದ ಗುರುತಿಸೋದು ಬೇರೆ ಇಂಡಸ್ಟ್ರಿ ಒಳಗೇನೆ ಅವ್ರ ಜೊತೆ ಇದ್ದವರೆಲ್ಲ ತುಂಬಾ ಜನ ಹೇಳಿದ್ರು ಅವಾಗ ನಾವು ಹೋಗಿ ವಾಪಸ್ ನೋಡ್ತೀವಿ ಯಾರು ಇವರು ಏನ್ ಮಾಡಿದ್ರು ಕೆಲಸ ಇಷ್ಟು ವರ್ಷ ಅಂತ ಆ ಆತರ ನನಗ್ ತುಂಬಾ ಜನ ಹೇಳಿದ್ರು ಸಖತ್ ಒಳ್ಳೆ ಕನ್ಸಿಡ್ಕೊಂಡಿರೋ ಹಸುವಿರೋ ಅಂತ ಒಬ್ಬ ವ್ಯಕ್ತಿ ಅವ್ರಿಗಾದ್ರು ಅಂದ್ರೆ ಹೇಳ್ದವ್ರು ಏನಂದ್ರೆ ಅವ್ರಿಗೋಸ್ಕರ ಸಿನಿಮಾ ಗೆಲ್ಬೇಕು ಅನ್ನೋರಿ ನಾನೇ ಹೇಳ್ತಾರ ನಾನೇ ಮೊನ್ನೆ ಪ್ರಸನ್ನ ಥಿಯೇಟರ್ ಶೇಲ್ ಹೇಳಿ ನಮ್ಗ ನಮ್ಗಳಿಗೋಸ್ಕರ ಅಂತ ಬೇಡಪ್ಪ ಈ ಡೈರೆಕ್ಟರ್ ಗೋಸ್ಕರ ಸಿನಿಮಾ ಗೆಲ್ಬೇಕು ಅಂತ ಇವರಿಬ್ರೆ ನನ್ನ ಇಂಟರ್ವ್ಯೂಲಿ ಜಾಸ್ತಿ ಅಂತ ಅನ್ಕೋತೈತೆ ಯಾಕಂದ್ರೆ ಈ ಕಾಂಬಿನೇಷನ್ ಅವ್ರ ಜೊತೆ ಇನ್ನೊಂದು ಗೆಸ್ಟ್ ಎಂಟ್ರಿ ಆಗಿದ್ದಾರೆ ಯಾರು ಇವರು ಇವ್ರ ಹೆಸರೇನು ಸ್ವಲ್ಪ ಫಸ್ಟ್ ಟೈಮ್ ಆಕ್ಚುಲಿ ಕನ್ನಡ ಇಂಡಸ್ಟ್ರಿಗೆ ಇಂಟ್ರೊಡಕ್ಷನ್ ಆಗ್ತಿದ್ದಾರೆ ಏನ್ ಹೆಸರು ಇವ್ರದು फिर <laughs> <laughs> ಹ್ಮ್ ಸಿನಿಮಾ ಇಂಡಸ್ಟ್ರಿ ಅಥವಾ ಒಂದು ಹೀರೋ ಅಂದ್ರೆ ಹೆಂಗಿರ್ಬೇಕು ಅಥವಾ ನಿಮ್ ಪ್ರಕಾರ ಒಂದು ಡೆಫಿನೇಷನ್ ಆಫ್ ಹೀರೋ ಅಂದ್ರೆ ಏನು ಅನ್ನೋದ್ ಆ ಪ್ರತಿಯೊಂದು ವಿಷಯ ಎಲ್ಲ ಮಾತಾಡಿದಾಗ ಒಂದು ಟಾಪಿಕ್ ನಾನು ಬಿಡೋದಕ್ಕಾಗಲ್ಲ ಆಗಲ್ಲ ನಾನಾಗೆ ಕೇಳ್ದೆ ದರ್ಶನ್ ಸರ್ ಬಗ್ಗೆ ಸುಮಾರು ವಿಷಯ ಮಾತಾಡಿದ್ವಿ ಬಟ್ ನಾನು ಕೇಳಲೇಬೇಕು ಅನ್ಕೊಂಡು ಬಂದಿರ್ತೀವಿ ಈಗ ನಿಮ್ಗೆ ಈ ಕಾಮನ್ ಅ ಶುರುವಾದಾಗಿಂದ ಪ್ರಮೋಷನ್ ತುಂಬಾ ಜನ ಇದ್ರ ರಿಲೇಟೆಡ್ ಕ್ವಶನ್ ಕೇಳಿರ್ತಾರೆ ನನಗೆ ಆ ಹಂಗಾರೆ ನಾನೇನು ಕೇಳಲಿ ಅಂದಾಗ ತುಂಬ ವಿಷಯಗಳಿರುತ್ತೆ ಬಟ್ ಎಲ್ಲವೂ ಇಲ್ಲಿ ಕೇಳೋದಕ್ಕಾಗಲ್ಲ ನನಗೆ ಈ ದರ್ಶನ್ ಸರ್ನ ದರ್ಶನ್ ಸರ್ ಅಂದ ತಕ್ಷಣ ಅಭಿಮಾನಿಗಳು ಒಂಥರ ತಲೆ ಮೇಲೆ ಇಟ್ಕೊಂಡು ಮೆರೆಸೋದಾಗಿರ್ಬೋದು ಅಥವಾ ಅವ್ರ ಸಿನಿಮಾಗಳು ನೋಡಿ ಇಷ್ಟಪಡೋದಾಗಿರ್ಬೋದು ಅಥವಾ ನಾವು ಜರ್ನಲಿಸ್ಟ್ಗಳು ನೋಡೋದಾಗಿರ್ಬೋದು ಧನ್ವೀರ್ ನೋಡಿದ ದರ್ಶನ್ ಸರ್ ಅಂದಾಗ ನಮ್ಗೆ ಯಾರಿಗೂ ಗೊತ್ತಿರದರೋ ಒಂದು ವರ್ಷ ಹೇಳಿ ಅಂದ್ರೆ ಧನ್ವೀರ್ ಏನು ಹೇಳ್ತಾರೆ ಯಾರಿಗೂ ಅಂಥದ್ದು ಏನಿಲ್ಲ ಎಲ್ಲರೂ ನೋಡಿರೋ ಅಂಥದ್ದೇ ಬಟ್ ನಮ್ಮ ಪರ್ಸ್ನಲಾಗಿ ಇಷ್ಟ ಆಗೋದು ದರ್ಶನ ಏನಕ್ಕೂ ಅಂದರೆ ಮೇನ್ ರೀಸನ್ ಆ ವ್ಯಕ್ತಿತ್ವ ಮೇಡಮ್ ಈ ಕೈ ಕೊಟ್ಟರೆ ಈ ಕೈಗೆ ಗೊತ್ತಾಗಲ್ಲ ನಾವು ಪಕ್ಕದಲ್ಲಿ ನಾವೇ ನಾವು ಚಿಕ್ಕಬರಲ್ಲಿ ಹೆಂಗೆ ಕೂತಿರ್ತೀವಿ ಅಂದ್ಕೊಳ್ಳಿ ಇಲ್ಲೇ ಕೂತಿರ್ತಾರೆ ಏನೋ ಒಂದು ಮಾಡಿರ್ತಾರೆ ಯಾರಿಗೋ ಒಂದು ಏನೋ ಒಂದು ಸಹಾಯ ಥರ ಮಾಡಿರ್ತಾರೆ ಅಂದ್ಕೊಳ್ಳಿ ಬಟ್ ನಮಗೆ ಅಲ್ಲಿ ಗೊತ್ತಾಗಿರೋಲ್ಲ ಏನು ಮಾಡಿರ್ತಾರೆ ಅಂತ ಬಟ್ ಎಲ್ಲೋ ಒಂದಿನ ಮುಂದಕ್ಕೊಂದು ದಿನ ಅದು ರಿವೀಲ್ ಆಗುತ್ತಲ್ಲ ಈಚೆಲ್ಲ ಬಂದಾಗ ಅವನು ನಮ್ಮ ಮುಂದೆ ಹೆಂಗೆ ಏನಾಯಿತು ಅವತ್ತು ಮಾಡಿದ್ರು ಹೆಂಗೆ ಇದು ಅವಾಗ ನಾವು ಯೋಚನೆ ಮಾಡಬೇಕಾಗುತ್ತೆ ಒಂದು ಸತಿ ಹೌದಾ ಓ ಯಾರೋ ವ್ಯಕ್ತಿ ಬಂದಲ್ಲ ಅವನು ಅವ ಇದೇ ಅಣ್ಣ ಮಾಡಿದ್ದು ನಮಗೆ ಅವಾಗ ಗೊತ್ತಾಗುತ್ತೆ ಅವ್ರದ್ದು ಪದ್ದಲ್ಲಿದ್ದು ನಮ್ಗೆ ಗೊತ್ತಾಗಲ್ಲ ಸೊ ಆ ಥರ ದಾನ ಧರ್ಮ ಆಮೇಲೆ ಎಲ್ಲರೂ ನಮ್ಮವರು ಅಂತ ಪ್ರೀತಿಸೋದು ಮೇಡಮ್ ಬೀಯಿಂಗ್ ಒಬ್ಬ ಸೂಪರ್ ಸ್ಟಾರ್ ಅವರು ಎಲ್ಲರೂ ಅಪ್ಸ್ಕೊಳ್ಳಿ ಈಗ ನಂದೆ ಆಗಿರ್ಬೋದು ಚಿಕ್ಕಬರು ಆಗಿರ್ಬೋದು ನಮ್ಮ ಸುಮಾರು ಜನಕ್ಕೆ ಸುಮಾರು ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಎಲ್ಲರೂ ಬೆಳಿಬೇಕು ಎಲ್ಲರೂ ಅದೆಲ್ಲರಿಗೂ ಸುಲಭವಾಗಿ ಬರಲ್ವಲ್ಲ ಮೇಡಮ್ ತಾನಾಯಿತು ತನ್ನ ಮನೆ ಆಯಿತು ಅಂತ ನೋಡ್ಕೊಂಡಿರೋದು ಜಾಸ್ತಿ ಇವತ್ತು ಈಗಿನ ಈಗಿನ ಸಿಚುವೇಶನ್ ಪ್ರಪಂಚದಲ್ಲಿ ಜೊತೆ ಅವರು ಚೆನ್ನಾಗ್ಲಿ ಅವರು ಇಷ್ಟ ಆಮೇಲೆ ಒಬ್ಬ ಮನುಷ್ಯನಿಗೆ ಫಾರ್ ಎಕ್ಸಾಂಪಲ್ ಚಿಕ್ಕನ್ ಅವ್ರಿಗೂ ದರ್ಶನ್ ಸರ್ ಅಂದ್ರೆ ಅದು ಅಗಾಧ್ ಪ್ರೀತಿ ಈಗ ಧನ್ವೀರ್ ಅವರು ನೋಡೋ ರೀತಿನೇ ಬೇರೆ ಪ್ರೀತಿ ಅನ್ನೋದಕ್ಕಿಂತ ಪೂಜಿಸ್ತೀರ ಅಂತ ಹೇಳಿದ್ರೆ ಅದು ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ ಒನ್ ಸೈಡೆಡ್ ಆಗಕ್ ಸಾಧ್ಯ ಇಲ್ಲ ಇದು ಖಂಡಿತ ಆ ಕಡೆಯಿಂದ ಏನೋ ಒಂದಿರಬೇಕಲ್ವಾ ಅದಕ್ಕೆ ಅಲ್ವಾ ಇವ್ರು ಇಷ್ಟೊಂದು ಪ್ರೀತಿ ಮಾಡೋದು ಅಂತ ನಿಮ್ಗೆ ಚಿಕ್ಕಳ ಇಲ್ಲ ಅದೇನಂದ್ರೆ ಯಾರ್ಯಾದ್ರು ಅಷ್ಟೇ ಈಗ ನಿಮ್ಮ ಹತ್ರ ದುಡ್ಡಿದೆ ಇದೆ ಅನ್ಕೊಳ್ರಿ ಅಪೋಸಿಟ್ ಏನಂತಂದ್ರೆ ನಿನ್ನ ಹತ್ರ ದುಡ್ಡು ನಿಮ್ಮನೆಗೆ ಗುರು ನಿಮ್ಮ ಹತ್ರ ಆಟಿಟ್ಯೂಡ್ ಇದೆ ಇದು ನೀನ್ ಇಟ್ಕೊ ನನ್ಗೇನು ಇವತ್ತು ಯಾರು ಯಾರಿಗೂ ಕೇರ್ ಮಾಡಲ್ಲ ನೀನ್ ದೊಡ್ಡೋನಾದ್ರೆ ನಿನ್ಗೆ ನನ್ನ ಮನೆಗೆ ನಾನು ದೊಡ್ಡೋನು ಅಂತಾನೆ ಇರ್ತಾರೆ ಬಟ್ ಅದೆಲ್ಲ ಮೀರಿ ಒಂದು ವ್ಯಕ್ತಿನ ಪ್ರೀತಿ ಮಾಡಬೇಕು ಅಂದರೆ ಅದು ಆ ಒಂದು ಒಳ್ಳೆ ಮನಸ್ಸು ಅವ್ರು ತೋರಿಸೋ ಪ್ರೀತಿಯಿಂದ ಅಷ್ಟೇ ನಾವು ಸಿನಿಮಾ ಪ್ರಮೋಷನ್ಸ್ ಅದು ಇದು ಎಲ್ಲನೂ ಬಿಟ್ಟರೆ ನೀವು ಎಷ್ಟೋ ಸಲ ಊಟ ಹಾಕಿದ್ದಾರೆ ನಮಗೆ ಸೊ ನಿಮಗೆ ಮನೆಗೆ ಬಂದವ್ರು ಊಟ ಕೊಡೋದು ಬೇರೆ ಯಾರೇ ಬಂದರೂ ಮನೆಗೆ ಬಟ್ ಆ ಪ್ರೀತಿಯಿಂದ ಕೊಡೋದಿದೆಯಲ್ಲ ನಾವು ನಮ್ಮ ಮನೇಲೆ ತಿಂತಿದ್ದೀವಿ ಏನೋ ನಮಗೇನೋ ಬೇರೆಯವ್ರ ಮನೇಲಿ ಇದೀವಿ ಫೀಲೇ ಆಗಲ್ಲ ನಾವು ದರ್ಶನ್ ಸರ್ ಮನೇಲಿ ಇದೀವಿ ಅಂತ ಅನ್ಸದೇ ಇಲ್ಲ ನಮ್ಮ ನಮ್ಮನೆಯವ್ರ ನೋಡ್ಕೊಂಡು ಅಕ್ಕನೂ ಅಷ್ಟೇ ಆ ವಿಚಾರದಲ್ಲಿ ನೀವು ಎಷ್ಟೊತ್ತೇ ಆಗಲಿ ಮೇಡಮ್ ಭೇಟಿ ಮಾಡಕ್ಕೆ ಹೋದಾಗ ಅಣ್ಣನ ಎಷ್ಟು ಎಷ್ಟೊತ್ತೇ ರಾತ್ರಿ ಆಗಲಿ ಹೊಟ್ಟೆ ತುಂಬ ಊಟ ಬಡಿಸೇ ಅವರು ಎಷ್ಟೇ ರಾತ್ರಿ ಆಗಿರ್ಬೋದು ಹೊಟ್ಟೆ ತುಂಬ ತೀನಿ ಹೊಟ್ಟೆ ತುಂಬ ತೀನಿ ಏನಿರ್ತೋ ಅದೇ ಓ ಇದು ಆ ಥರದ ಏನು ಮಾಡಲ್ಲ ಪಾಪ ಬೇದಪ್ಪ ಅವ್ರಿಗೆ ಇದು ಎಲ್ಲರಿಗೂ ಒಂದೇ ಎಷ್ಟೊತ್ತಾಗಲಿ ಹೊಟ್ಟೆ ತುಂಬ ಊಟ ಮಾಡಿಸೇ ಕಳಿಸ್ತಾರೆ ಸೊ ಆಗಲಿ ಅಕ್ಕಾಗ್ಲಿ ನಮ್ಗೆ ಅದೊಂಥರ ಅದೇನೋ ಪ್ರೀತಿ ನಮಗೆ ಅವ್ರು ನೋಡ್ಕೊಳ್ಳೋ ರೀತಿ ಇರುತ್ತಲ್ಲ ನಾವೆಲ್ಲ ಹಾಸ್ಪಿಟಾಲಿಟಿ ಮಾಡೋದಾಗಿರ್ಬೋದು ನಾವು ಏನೋ ಅಲ್ಲ ಅವ್ರ ಮುಂದೆ ನಮ್ಗೆ ಯಾಕೆ ಪ್ರೀತಿ ತೋರಿಸ್ಬೇಕು ಅವರು ಅವ್ರು ಇರೋ ಬೇರೆ ಲೆವೆಲಲ್ಲೇ ಇದ್ದಾರೆ ಬಟ್ ನಾವು ಹೋದಾಗ ಅದು ತೋರ್ ತೋರಿಸೋ ಪ್ರೀತಿ ಇದೆಯಲ್ಲ ಅದೇ ಸಾಕು ಮೇಡಮ್ ಮನುಷ್ಯನ ಇದು ಮಾಡೋಕ್ಕೆ ಇನ್ನೇನು ಬೇಡ ಆಮೇಲೆ ಇನ್ನೂ ಒಂದು ಏನಂದ್ರೆ ಈಗ ಇವರು ಕ್ಲೋಸು ನಾನು ಕ್ಲೋಸು ಹಿಂಗೆ ಕ್ಲೋಸ್ ಸರ್ಕಲ್ಗೆ ಅಷ್ಟೇ ಅಲ್ಲ ಈಗ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇರ್ಬೇಕಾದ್ರಲ್ಲ ಸುಮಾರು ಹೇಳೋರ ಅವ್ರು ಯಾವುದೋ ಸಿನಿಮಾಗಳು ನೋಡಿರ್ತಾರೆ ಏಯ್ ಇದ್ರಲ್ಲಿ ಯಾರೋ ಈ ಹುಡುಗ ಇವ್ನ ಚಾಕದಾಗ ಮಾಡೋನೆ ಏ ಇವ್ನಿಗೆ ಏನಾದರೂ ಮಾಡಬೇಕು ಏ ಇದ್ರಲ್ಲಿ ಇವ್ನು ಇವ್ನ ಕ್ಯಾರೆಕ್ಟರ್ ಇಷ್ಟ ಆಯಿತು ಯಾರು ಈ ಸಿನಿಮಾದಲ್ಲಿ ಯಾರೇ ಆದ್ರೂ ಯಾವುದಾದ್ರು ಅವ್ನು ಏ ಚೆನ್ನಾಗಿ ಮಾಡಿದ್ದವ್ ಏನಾದರೂ ಮಾಡಿದ್ರೆ ಅವ್ನಿಗೆ ಗುರ್ತಿಸೋದು ಅವ್ರಿಗೆ ಸಪೋರ್ಟ್ ಮಾಡೋದು ಈ ತರದ ವ್ಯಕ್ತಿತ್ವನು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಜೊತೆಗಿದ್ದವ್ರಿಗೆ ಅಲ್ಲ ಯಾರೇ ಒಂದು ಕಲೆ ಇದೆ ಇದೆ ಸಪೋರ್ಟ್ ವ್ಯಕ್ತಿತ್ವ ನನಗೆ ಇಂಟರ್ವ್ಯೂಸ್ ಅಲ್ಲದೆ ಬೇರೆ ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಎಸ್ಪೆಷಲಿ ನಾನು ಹೀರೋ ಹೀರೋಯಿನ್ ಅವ್ರನ್ನೆಲ್ಲ ಬಿಟ್ಬಿಡೋಣ ದರ್ಶನ್ ಸರ್ ಬಗ್ಗೆ ಮಾತಾಡೋದಾದ್ರೆ ಅವ್ರಗಳ ಹತ್ರ ಮಾತಾಡಿದಾಗ ಒಂದು ಬ್ರೈಟ್ ಒಂದು ಹಿಂಗೆ ಕಣ್ಣು ಅರಳತ್ತೆ ದರ್ಶನ್ ಸರ್ ಬಗ್ಗೆ ಮಾತಾಡಿದಾಗ ತುಂಬಾ ಜನ ಎಸ್ಪೆಷಲಿ ಕಾಮಿಡಿಯನ್ಸ್ ಆಗಿರ್ಬೋದು ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಅವರೆಲ್ಲ ಹೇಳೋದು ನಮ್ಮನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡ್ರು ನಮ್ಮನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅವರು ಸೆಟ್ಟಲ್ಲಿ ದರ್ಶನ್ ಸರ್ ಅಂದರೆ ನಾವು ದರ್ಶನ್ ಸರ್ ಅಂದ್ಕೊಂಡು ಹೋಗಿರ್ತಿದ್ವಿ ಬಟ್ ಒಂದು ಸಲ ಎಂಟ್ರಿ ಆದ ತಕ್ಷಣ ಅವ್ರ ಸಿನಿಮಾಗೆ ಒಂದೇ ಫ್ಯಾಮಿಲಿ ಆಗಿ ಹೋಗ್ಬಿಟ್ವಿ ಈ ಥರದ್ದು ಮಾತಾಡ್ತಿದ್ದು ಅಂದರೆ ಆ ಚಿತ್ರರಂಗ ಅಂದರೆ ನಾವೆಲ್ಲ ಒಂದೇ ಕುಟುಂಬ ಅನ್ನೋದು ಅವ್ರಿಗೆ ಅವಾಗಿಂದೂ ಆ ಥರದ್ದು ಒಂದಷ್ಟು ಅವ್ರ ಬಗ್ಗೆ ಕೇಳ್ಪಟ್ಟಾಗ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಆದರೆ ನೀವೆಲ್ಲ ತುಂಬ ಹತ್ತಿರದಿಂದ ನೋಡಿರೋದು ಆಗಿರೋದ್ರಿಂದ ಅದಕ್ಕೆ ನಾನು ಕೇಳಿದ್ವು ಆ ಮಾತನ್ನ ವಾಮನ ನೋಡಿದ್ರು ಆ ವೀಟಿ ನೋಡಿದ್ವಿ ನಾವು ಎಲ್ಲ ಆಯ್ತು ಬಟ್ ನಿಮ್ಗೆ ನಾರ್ಮಲ್ ಆಗಿ ಏನಾದ್ರು ಕಾನ್ವರ್ಸೇಷನ್ ಮಾಡುವಾಗ ಸಿಕ್ಕಿದಾಗ ಈ ಸಿನಿಮಾ ರಿಲೀಸ್ ಹತ್ರದಲ್ಲಿ ಏನು ಹೇಳ್ತಾರೆ ಅವರು ಇಲ್ಲ ಮೇಡಮ್ ಪ್ರತಿಯೊಂದು ಸಜೆಷನ್ ನಾನು ಇದೇ ಸಿನಿಮಾ ಅಂತಲ್ಲ ನಾನು ಯಾವುದೇ ಸಿನಿಮಾ ಮಾಡಿದ್ರು ಅಣ್ಣ ನನಗೆ ಸಜೆಷನ್ಸ್ ಹೇಳ್ತಾನೆ ಇರ್ತಾರೆ ಈ ಥರ ಮಾಡು ಪ್ರಮೋಷನ್ಸ್ ಆಗಿರೋದು ಪ್ರತಿ ನಾವು ಏನೇ ಒಂದು ಹಿಂಗೆ ಮಾಡಿ ನಾನು ಪ ಎಸ್ಪೆಷಲಿ ನಾನಂತೂ ಪ್ರತಿಯೊಂದು ಹೆಜ್ಜೆ ಹಿಡಿದ್ರೆ ಇಂಡಸ್ಟ್ರಿ ಅವ್ರು ತಿಳಿಸ್ಬಿಟ್ಟೇ ಮಾಡ್ತೀನಿ ಅವ್ರಿಗೊಂದು ಗಮನಕ್ಕೆ ತಂದುಬಿಟ್ಟೆ ಅವ್ರಿಗೆ ಇರೋದು ಹೇಳ್ತಾರೆ ಈ ತಪ್ಪು ತಪ್ಪು ಸರಿ ಸರಿ ಮಾಡು ಅಂದರೆ ಈ ಥರ ಮಾಡು ಈ ಪ್ರಮೋಷನ್ಸ್ ಆಗಿರೋ ಪ್ರತಿಯೊಂದು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಿ ಎಲ್ಲ ಹೇಳ್ತಾರೆ ಆದ್ರೆ ಅದು ಅವಶ್ಯಕತೆ ಇರಲಿಲ್ಲವಲ್ಲ ಏನೋ ಸಿನಿಮಾ ಮಾಡೋ ಆಯ್ತು ಮಾಡ್ಕೋಬೋ ಒಳ್ಳೇದಾಗಲಿ ಅಂತ ಹೇಳ್ಬಿಡೋಯ್ತು ಬಟ್ ನಮ್ಮವರು ನಮ್ಮ ಹುಡುಗರು ಬೆಳಿಲಿ ಅನ್ನೋ ಅದು ಯಾ ಸುಲಭವಾಗಿ ಬರಲ್ಲ ಮೇಡಮ್ ಯಾರಿಗೂ ಅದೇ ಮೇಜರ್ ರೀಸನ್ ನಮ್ಮ ದರ್ಶನ ನಾವು ಅಷ್ಟು ನೀವು ಹೇಳಿದ್ರೆ ಪೂಜಿಸ್ತೀವಿ ಅಂತ ಅದೇ ಕಾರಣ ನಮ್ಗೆ ಇಷ್ಟಪಡೋದು ಬೇರೆ ನನಗೆ ಧನ್ವೀರ್ನ ನೋಡಿದ್ರೆ ಪರ್ಟಿಕ್ಯುಲರ್ಲಿ ನನಗೆ ಅನ್ಸುತ್ತೆ ಇವಾಗ ಅಂತ ಅಲ್ಲ ಈಗ ಮೋಸ್ಟ್ಲಿ ತುಂಬಾ ವೈರಲ್ ಆಗಿದೆ ಅಥವಾ ನಿಮ್ಮ ಬಾಂಡು ಜನಕ್ಕೆ ಗೊತ್ತಾಗಿದೆ ನಾವು ಅವಾಗಿಂದನು ನೋಡಿದ್ದೀವಿ ನೀವು ಅವ್ರ ಬಗ್ಗೆ ಮಾತಾಡೋದು ಕೇಳಿದೀವಿ ಅವ್ರ ಪ್ರೆಸೆನ್ಸಲ್ಲಿ ಮಾತಾಡೋದಲ್ಲ ಅವ್ರು ಇಲ್ದಿದ್ದಾಗಲೂ ಈ ಮನುಷ್ಯ ಅವ್ರನ್ನ ಎಷ್ಟು ಅಣ್ಣ ಅಣ್ಣ ಅಂದರೆ ಅದೆಷ್ಟು ಇದು ಮಾಡ್ತಿದ್ರು ಅಂತ ನೋಡಿದ್ದೀವಿ ಸೊ ಹಂಗಿರುವಾಗ ಈಗ ಸಿನಿಮಾ ರಿಲೀಸಿಗೆ ರೆಡಿ ಇದೆ ಈ ಥರ ಎಲ್ಲ ಸಪೋರ್ಟ್ ಮಾಡಿದ್ರು ಎಲ್ಲ ಮಾಡಿದ್ರು ಓವರ್ ಆಲ್ ಆಗಿ ಈ ವಿಷಯ ಇಷ್ಟೊಂದು ಈಗ ನಿಮ್ಮದು ಅವ್ರದ್ದು ಬಾಂಡೆ ಪರ್ಟಿಕ್ಯುಲರ್ಲಿ ಜನ ಮಾತಾಡ್ತಾ ಇದ್ದಾರಲ್ಲ ಅದನ್ನೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತಂದ್ರೆ ಒಂದೊಂದ್ಸಲ ಅಂದರೆ ಇದೇನೋ ಜಾಸ್ತಿ ಆಗ್ತಿದೆ ಅನ್ಸುತ್ತಾ ಅಥವಾ ಇಷ್ಟೊಂದು ಮಾತಾಡ್ತಿದ್ದಾರೆ ಈಗ ಅನ್ಸುತ್ತಾ ಫೀಲ್ ಆಗುತ್ತೆ ನನ್ಗೆ ಆ ತರದಲ್ಲ ಯಾವ ತಲೆಗೂ ಹಾಕೊಂಡಿಲ್ಲ ಮೇಡಮ್ ನಾನು ಈಗ ನೋಡಿ ಈ ಹೇಳಿದ್ರಿ ಈಗ ಆಗಿಂದ ಅಣ್ಣಗೆ ಏನು ಇದ್ದೀನೋ ಅದೇ ರೀತಿ ಇದ್ದೀನಿ ಬಟ್ ಈ ಸಿಚುವೇಶನ್ ಜಾಸ್ತಿ ಮಾತಾಡೋಕೆ ಶುರು ಮಾಡಿದ್ರು ಬಟ್ ನಾನು ಯಾರು ತಲೆಗೆ ತಗೊಂಡಿಲ್ಲ ಅದು ನಮ್ಮ ಕರ್ತವ್ಯ ನಾನು ಮಾಡಿದೆ ನಮ್ಮ ಕರ್ತವ್ಯ ಮಾಡಬೇಕಾಗಿತ್ತು ನಾನು ನಿಂತಿದ್ದೀವಿ ಅಷ್ಟೇ ಅಣ್ಣನ ಜೊತೆಗೆ ಅಕ್ಕನ ಜೊತೆಗೆ ಅಷ್ಟೇ ಬಟ್ ಅದನ್ನ ತಲೆಗೆ ತೊಗೊಂಡು ನಾನು ಒಂದು ಜನ ಮಾತಾಡಿದವರು ಅಪ್ಪ ನಾವು ಅದ್ಯಾವುದು ನಮ್ಮ ತಲೆಗೂ ಹಾಕೊಂಡಿಲ್ಲ ಜನ ಮಾತಾಡೋರು ಮಾತಾಡ್ತಲ್ಲಿ ನಾನು ಅವತ್ತು ಹೆಂಗಿದೋ ಇವತ್ತು ಅವ್ರ ಅಷ್ಟೇ ಆಮೇಲೆ ನೀವು ತುಂಬ ಜನ ಹೇಳೋರು ಅವ್ರ ಸೆನ್ಸ್ ಆಫ್ ಹ್ಯೂಮರ್ ತುಂಬಾ ಚೆನ್ನಾಗಿದೆ ಜೊತೆಲಿ ಕುತ್ಕೊಂಡಾಗ ತುಂಬಾ ರೇಗಿಸ್ತಾರೆ ಎಲ್ರಿಗೂ ಅಂತ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅವ್ರು ಸಖತ್ ಕಾಮಿಡಿ ಮಾಡ್ತಾರೆ ಆಮೇಲೆ ಕಾಮಿಡಿ ಟೈಮಿಂಗ್ ಚೆನ್ನಾಗಿದೆ ನಿಮ್ಗೆ ದತ್ತನೇ ಇದೆಯಲ್ಲ ಬೆಸ್ಟ್ ಎಕ್ಸಾಂಪಲ್ ದತ್ತ ಮತ್ತೆ ಅನಾಥರು ಆಮೇಲೆ ನೀವು ಸುಮ್ಮನೆ ಅಬ್ಸರ್ವ್ ಮಾಡ್ಕೊಂಡ್ ಬನ್ರಿ ಈ ಯಾರ್ಯಾರು ಸೂಪರ್ ಸ್ಟಾರ್ಗಳು ಎಲ್ಲರೂ ಇದ್ದಾರೆ ಹೀರೋಗಳಿಗೆ ಕಾಮಿಡಿ ಸೆನ್ಸ್ ಯಾರಿ ಚನ್ನಾಗಿದೆ ಅವರೆಲ್ಲರೂ ಸೂಪರ್ ಸ್ಟಾರ್ಗಳೇ ಎಕ್ಸಾಕ್ಟಲಿ ಅಂಡ್ ತುಂಬಾ ಕಮ್ಮಿ ಜನಕ ಸೆನ್ಸ್ ವರ್ಕ್ ಆಗ್ತ ಅದು ಸೂಪರ್ ಸ್ಟಾರ್ ಕಾಮಿಡಿ ಸೆನ್ಸ್ ಇರೋರೆಲ್ಲರೂ ಸೂಪರ್ ಸ್ಟಾರ್ ಹೌದು ಬಟ್ ದರ್ಶನ್ ಸರ್ ಅದು ಸಿಕ್ಕಾಟೆ ಸಾಕತೆ ಆಮೇಲೆ ಅವರೆಲ್ಲಾ ಕಲ್ತ್ಕೊಂಡ್ ಬಂದಿರೋರು ತಾನೆ ನೀನಾ ಸಮ ಕನ್ನಡದ ಮೇಲೆ ಇರೋ ಹೋಲ್ಡ್ ಆಗಿರ್ಬೋದು ಅಥವಾ ಪೇಜ್ ಗಟ್ಲೆ ಡೈಲಾಗ್ ಗಳನ್ನು ತಗೊಳ್ಳೋದಾಗಿರಬಹುದು

ತುಂಬಾ ಕಷ್ಟ ಮಾಡೋದಕ್ಕೆ ಕಾಮಿಡಿ ಆ ಟೈಮಿಂಗ್ ವರ್ಕ್ ಆದ್ರೆ ಮಾತ್ರ ಜನರಿಗೆ ನಗ್ಸಕ್ ಆಗೋದು ಇಲ್ಲ ಒಂದ್ಚೂರು ಹೆಚ್ಚು ಕಮ್ಮಿ ಹಿಂದೆ ಮುಂದೆ ಆದ್ರೂ ಚಿಕ್ಕಣ ಅದು ತುಂಬಾ ಕಷ್ಟ ಅಂತ ನೀವು ಆ ಬ್ಯಾಕ್ ಡ್ರಾಪ್ ಇಂದನೆ ಬಂದಿರೋದ್ರಿಂದ ಈಗ ನಾಯಕ ನಟ ಅಂತ ಅಂದು ಒಂದಷ್ಟು ವಿಷಯಗಳನ್ನ ಇಟ್ಕೊಂಡ್ರು ಕಥೆಯಲ್ಲಿ ಎಲ್ಲ ಒಂದ್ ಕಡೆ ಎಕ್ಸ್ಪೆಕ್ಟೇಷನ್ ಇರುತ್ತೆ ಚಿಕ್ಕಣ ಅಂದ್ರೆ ಒಂದೆರಡು ಪಂಚಿಂಗ್ ಪಂಚಿಂಗ್ ಲೈನ್ಗಳು ಬೇಕು ಒಂದು ಕಾಮಿಡಿ ಲೈನ್ಗಳು ಬೇಕು ಅಂತ அதር பгೇ ಏನು ಹೇಳ್ತೀರಾ ಅದು ಪ್ರತಿ ಸಿನಿಮಾದಲ್ಲಿ 90% ಅದನ್ನ ಬಿಟ್ಟು ಹೋಗಲ್ಲ ಯಾಕೆಂದ್ರೆ ನಮಗೆ ಟ್ರಂಪ್ ಕಾರ್ಡ್ ಕಾಮಿಡಿ ಅದನ್ನ ಬಿಟ್ಟು ಹೋದ್ರೆ ಓದ್ರಿ ಜನ ನೋಡಕ್ಕೆ ಬರೋದು ನೋ ನನ್ ಸಿನಿಮಾಗಿ ಅಂತ ಬಂದ್ರೆ ಕಾಮಿಡಿಯಾಗಿ ಮಜವಾಗಿ ಇರ ಸಿನಿಮಾ ಅಂತಾನೆ ಬರೋದು ಅದನ್ನೇ ಬಿಟ್ಬಿಟ್ಟು ಬಿಟ್ಟು ಇನ್ನೇನಕ್ಕೆ ಬರ್ತಾರೆ ಈ ಫೈಟ್ ಮಾಡ್ಕೊಂಡು ಈ ಅಟ್ಟಾಸನ್ನೆಲ್ಲ ಮಟ್ಟ ಹಾಕಕ್ಕೆ ವಾಮನ ಇದ್ದರಲ್ಲ ವಾ ವಾ ಆಗಲ್ಲ ಅಲ್ಲ ನಾನ್ ನಿಮ್ ಬರ್ತೀನಿ ಹಂಗೆ ಲಾಂಗ್ ಇಟ್ಕೊಂಡ್ ಏಯ್ ಅಂದ್ರ ಟಾಟಾ ಬಾಯ್ ಬಾಯ್ ಅಂತ ಹೋಯ್ತಿರ್ತಾರ ಅಷ್ಟೇ ಅದ್ರಲ್ಲೂ ಒಂದ್ ಕಾಮಿಡಿ ಪಂಚ್ ಒಬ್ಬೊಬ್ರು ಪ್ಲಸ್ ಅಂತ ನಮ್ಮನ್ ಏನಕ್ಕೆ ಇಷ್ಟಪಟ್ಟಿರ್ತಾರೆ ಅದನ್ನ ಬಿಟ್ಟು ಬೇರೆ ಹೋಗ್ಲೂ ಬಾರದು ಮಾಡ್ಲೇಬಾರ್ದು ಅಂತಲ್ಲ ಬಟ್ ನಮ್ಮನ್ನ ಏನ್ ಇಷ್ಟಪಡ್ತಾರೆ ಅದನ್ನ ಇಟ್ಕೊಂಡೆ ಎಲ್ಲಾನು ಮಾಡ್ಬೇಕು ಕಾಮಿಡಿ ನಾ ಇಟ್ಕೊಂಡು ಬೇರೆ ಎಲ್ಲಾನು ಅದಕ್ಕೆ ಆಡ್ ಮಾಡಬೇಕು ಎಲ್ಲಾನು ಮಾಡ್ಬಿಟ್ಟು ಕಾಮಿಡಿನ ಬಿಟ್ಬಿಟ್ರೆ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ನನ್ ಸಿನ್ಮಾದ್ಲು ವರ್ಕ್ ಆಗಲ್ಲ ಈಗ ಆ ಜಾನರ್ ಬಿಟ್ಟು ನಿಮ್ಗೆ ತುಂಬಾ ಫೇವ್ರೇಟ್ ಜಾನರ್ ಯಾವ್ದು ಯಾವ್ದು ಕಾಮಿಡಿ ಜಾನರ್ ಬಿಟ್ಟು ಒಂದ್ ಸಿನ್ಮಾ ಅಂತ ಬಂದ್ರೆ ನಿಮಗೆ ಫೇವ್ರೆಟ್ ಜಾನರ್ ಯಾವ್ದು ನೀವು ನೋಡೋದಕ್ಕೆ ಇಷ್ಟ ಪಡೋದ್ ಯಾವ್ದು ಯಾವ ತರದ ಸಿನ್ಮಾ ನಂಗೆ ನಂಗೆ ತುಂಬಾ ನೋಡಕ್ ಇಷ್ಟ ಅಂದ್ರೆ ಫ್ಯಾಮಿಲಿ ಎಮೋಷನ್ಸ್ ಮೂವಿಗಳು ನನ್ ಯಾವ್ ಲೆವೆಲ್ಗೆ ಅಂದ್ರೆ ನಾನು ಈ ಸರಿಗಮನೆಲ್ಲ ಯಾರಾದ್ರೂ ಕಷ್ಟ ಹೇಳ್ಕಂಡ್ರೆ ಕಣ್ಣಿರ್ಬೋತಿರೋ ಹ ನನ್ ಸಿನಿಮಾಗಳು ನೋಡಿದ್ರೆ ಎಮೋಷನ್ಸು ತಾಯಿ ಮಗನ್ ಲವ್ವು ಇನ್ನ ಬಿಟ್ರೆ ಆಕ್ಷನ್ ಅಂದ್ರೆ ಪ್ರತಿಯೊಬ್ಬರಿಗೂ ಇಷ್ಟ ಇದ್ದೇ ಇರುತ್ತೆ ಸಿನಿಮಾಗಿನ್ ಬರೋಕ್ಕಿಂತ ಮುಂಚೆ ನಾವು ಫುಲ್ ಡ್ರೀಮ್ ಅಲ್ಲೆಲ್ಲಾ ಇದ್ ಎಗುರ್ತಾರೆ ಹೀರೋ ಆಗ್ಬೇಕು ಸಿನಿಮಾಗ್ ಹೋಗ್ಬೇಕು ಅನ್ಕೊಂಡಿದ್ದೆ ಅದಿಕ್ಕೆ ಅಂದ್ರೆ ಅವ್ನು ನೋಡಿದ್ರೆ ಹಿಂಗ್ ಎಗರ್ತಾರಲ್ಲ ಗುರು ಹಿಂಗ್ ಪಲ್ಟಿ ಎಲ್ಲ ಹೊಡಿತಾರೆ ಏನ್ ಪವರ್ ಇರುತ್ತೆ ಈಗೆಲ್ಲ ಮಾಡ್ತಿದೀರಲ್ಲ ನೀವು ಬಂದೇನ್ ಗೊತ್ತಾಗಿದ್ರೆ ಹೆಂಗ ಎಗಿರ್ತಾರೆ ಅಂತ ನಿಮಗೆ ಮಾಸ್ ಅಲ್ಲಿ ನಿಮ್ಮನ್ನ ತುಂಬಾ ವಾಮ್ ವೆಲ್ಕಮ್ ಕೊಟ್ಟಿದ್ದಾರೆ ಜನ ಅದ್ ಬಿಟ್ಟು ನಿಮಗ್ ನೋಡೋದಕ್ ಇಷ್ಟ ಆಗುವಂತ ಜಾನರ್ಗಳು ಯಾವ್ದು

ಅವ್ರೆ ತುಂಬಾ ಒಳ್ಳೊಳ್ಳೆ ಕಂಟೆಂಟ್ ಸಿಗುತ್ತೆ ಪರ್ಟಿಕ್ಯುಲರ್ ಮಾಡ್ತಾ ನಮ್ ಕನ್ನಡದ ಹೀರೋಗಳು ತುಂಬಾ ಜನ ಇದಾರೆ ಅವ್ರದಲ್ಲ ಯಾರದ ಎತ್ಕೊಂಡ್ರು ಒಬ್ಬೊಬ್ರುದು ನಮ್ ರಾಜರುಗಳದ್ದು ಒಬ್ಬೊಬ್ಬರದ್ದು ಹತ್ತತ್ತು ಸಿನಿಮಾ ಮಾಡ್ಬೋದು ಆತರದ್ದು ಸ್ಟೋರಿ ಅಂದ್ರೆ ನಾನು ಇತ್ತೀಚೆಗೆ ನೋಡಿರೋದು ಚಿಕ್ಕಣ್ಣ ಈಗ ಅವಾಗ ಮಾತಾಡ್ಸೋದಕ್ಕೂ ಇವಾಗ ಮಾತಾಡ್ಸಿ ನೀವು ಅವ್ರನ್ನ ಈಗ ಮಾತಾಡ್ಸಿ ಒಂದು ಮೂರು ವರ್ಷದಲ್ಲಿ ತೂಕವಾಗಿ ಮತ್ತೆ ಇಲ್ಲ ತುಂಬಾ ಓದಿ ತುಂಬಾ ಕೇಳಿ ತುಂಬಾ ತಿಳ್ಕೊಳ್ತಿದಾರೆ ಮೊನ್ನೆ ಈಗ ನಾನು ರೀಸೆಂಟ್ ಆಗಿ ಅಲ್ಲಿಕೊಂಡಿದ್ದು ತಿಳ್ಕೊಂಡಿದ್ದು ಕೃಷ್ಣದೇವರಾಯ ಅವರದು ಅವ್ರದ್ ಕೇಳಿದ್ರೆ ಅಯ್ಯೋಯ್ಯೋ ಹಿಂಗ ಎಲ್ಲ ಗುರು ಅಕ್ಕ ಬುಕ್ಕರು ಮತ್ತೆ ಗಂಡುಗಲಿ ಕುಮಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತೂ ಇವಾಗ ಏನೇನು ಇದಾವೆ ಈಗೆಲ್ಲ ನಾವು ಮಾಡಿದ್ವಿ ಫೆಸಿಲಿಟೀಸ್ ಅದು ಆ ಕಾಲದಲ್ಲೇ ಮಾಡ್ಬಿಟ್ಟವ್ರೆ ಈ ವಯಸ್ಕರ ಶಾಲೆ ಮಾಡಿದ್ದು ಅವ್ರೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕಡ್ಡಾಯ ಮಾಡಿರೋದು ಅವ್ರೆ ಮಕ್ಕಳಿಗೆ ಎಲ್ಲಾ ಮಕ್ಕಳು ಕೂಲಿ ಮಾಡ್ಕೊಂಡು ಹಂಗೆ ಜಮೀನಲ್ಲಿ ಅದು ಆ ತರದ್ ಇರ್ತಿದ್ರು ಇಲ್ಲ ಮಕ್ಳು ಓದ್ಲೇಬೇಕು ಮಸ್ಟ್ ಅಂತ ರೂಲ್ ತಂದಿದ್ದು ಅವ್ರೆ ಹಾಸ್ಪಿಟ್ಲ್ ಕಟ್ಟಿದ್ದು ಅವ್ರೆ ತುಂಬಾ ಇನ್ಫಾರ್ಮೇಶನ್ಸ್ ಗ್ಯಾದರ್ ಮಾಡ್ತಾ ಇದಾರೆ ಈ ಅವಾಗಿ ಮಾತಾಡೋದಕ್ಕೂ ಇವಾಗ ಅವ್ರ ಹತ್ರ ಮಾತಾಡಿದ್ರೆ ಐದ್ ನಿಮಿಷ ಮಾತ್ರ ನಮ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ಕಿರುತ್ತೆ ಅಲ್ಲ ಹಂಗೆ ನಮ್ಮ ರಾಜರು ನಾನು ಅದು ಸಾರಿ ಹೆಸರು ಮಾಡ್ತೇ ಈ ಮಧುರೇ ಮೀನಾಕ್ಷಿ ಅಂತ ಅದನ್ನ ಹಾಳ್ ಮಾಡಿ ನಮ್ಮ ಹಂಪಿ ತರಾನೆ ಅದ್ ಕಟಾಕ್ ಮಾಡಿ ಹಾಳು ಮಾಡಿ ಪೂಜೆನೆ ಇರ್ಲಿಲ್ವಂತೆ ಮತ್ತಿರ್ಗ ನಮ್ಮ ರಾಜರು ಹೋಗಿ ಅಲ್ಲಿ ಯುದ್ಧ ಮಾಡಿ ಅವ್ರನ್ನ ಓಡಿಸಿ ಮತ್ತೆ ಪೂಜಾ ಸ್ಟಾರ್ಟ್ ಮಾಡಿ ನಮ್ ಕನ್ನಡ ಅಂತ ಹಂಗೆ ತಿರುಪತಿದು ಒಂದು ಇಷ್ಟ್ರ ಇದೆ ಇನ್ನೊಂದಿನ್ ಮಾತಾಡೋಣ ಒಂದ್ ಒಳ್ಳೆ ಕಾಂಬಿನೇಷನ್ ಒಂದ್ ಒಳ್ಳೆ ಇಂಟರ್ವ್ಯೂ ಆಯ್ತು ವಾಮನ ಸೂಪರ್ ಡೂಪರ್ ಹಿಟ್ ಆಗ್ಬೇಕು ಎಲ್ಲಾ ಲಕ್ಷಣ ಆಲ್ರೆಡಿ ಕಾಣ್ತಾ ಇದೆ ಪಾಸಿಟಿವ್ ಆಗಿದೆ ಹತ್ತನೇ ತಾರೀಕು

ಯಾಕಂದ್ರೆ ಸಿಗಲ್ಲ ಅಷ್ಟು ಈಸಿಗೆ ಯಾವ್ದಾದ್ರು ಒಬ್ಬರಿಗೆ ಜನ ಪ್ರೀತಿಯಿಂದ ಕರೀತಾರೆ ಅಂದ್ರೆ ತಮಾಷೆ ವಿಷಯ ಅಲ್ಲ ನೀವು ದುಡ್ಡು ಕೊಟ್ಬಿಟ್ಟು ಕರ್ಸ್ಕೊಳಕ್ ಆಗಲ್ಲ ಮನಸಾರೆ ಹೃದಯದಿಂದ ಕರಿಬೇಕು ಸೊ ಅವ್ರ ಅದೇನ್ ಕರೆದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಚೆನ್ನಾಗಿದೆ ಅದೇ ಬಟ್ ಆಕ್ಚುಲಿ ಚೆನ್ನಾಗಿದೆ ಫಸ್ಟ್ ಸಿನಿಮಾಗೆ ಅದು ಸಿಕ್ಕಿದ್ದು ಸುನಿ ಸರ್ ಕಾಂಬಿನೇಷನ್ ಸೂಪರ್ ಇಬ್ರಿಗೂ ತುಂಬಾ ಒಳ್ಳೇದಾಗ್ಲಿ ಆಮೇಲೆ ಆ ಮತ್ತೆ ನಾನು ಈಗ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ ಸಿನಿಮಾ ಅಲ್ಲ ಒಟ್ಟಿಗೆ ಸಿನಿಮಾನೇ ಮಾಡಿಲ್ಲ ಆದ್ರೂ ಬಂದು ಇವತ್ತು ಕುತ್ಕೊಂಡು ಇನ್ನು ಹೇಳ್ತಾರ ನಿಜವಾಲೂ ಅವ್ರದ್ದು ಏನೇ ಕೆಲ್ಸ ಇದ್ರು ಮೇಡಮ್ ಅದನ್ನ ಬಿಟ್ಟು ಇವಾಗ ಹೇಳ್ತಾರಲ್ಲ ನಮ್ ಸಿನಿಮಾನೇ ಅಂತ ಅದೆಲ್ಲಾರ್ಗು ಬರಲ್ಲ ಆತರ ಸೊ ಒಂದು ನನ್ನ ಸಿನಿಮಾ ರಿಲೀಸ್ ಅಂತ ಇದ್ದಾಗ ಇಲ್ಲ ನಾನು ಒಂದು ನನೊಂದು ತ್ರೀ ಫೋರ್ ಡೇಸಿಂದ ನಾನು ಬ್ರೋ ಡೈಲಿ ಯಾವಾಗ ಮಾಡೋಣ ಯಾವಾಗ ಮಾಡೋಣ ಅದರ ಅವಶ್ಯಕತೆ ಇರಲಿಲ್ಲ ಕೇಳಬೇಕು ಅನ್ನೋದು ಅವ್ರದೇ ಸಾವಿರ ಕೆಲಸ ಇರುತ್ತೆ ಅವ್ರದೇ ಎಷ್ಟು ಶೂಟಿಂಗ್ ಎಲ್ಲ ಇದೆ ಬಟ್ ಸ್ಟಿಲ್ ಆ ಟೈಮ್ ಮಾಡಿಕೊಂಡು ಮಾಡೋದಂತ ಇದೆಯಲ್ಲ ಅದೇ ಮೇಡಮ್ ಎಲ್ಲ ಪ್ರೀತಿ ವಿಶ್ವಾಸ ಉಳಿಸ್ಕೊಡೋನೇ ಅವರು ಬೆಳಿಬೇಕು ನಾವು ಬೆಳಿಬೇಕು ಅನ್ನೋ ಎಲ್ಲರಿಗೂ ಬರೋಲ್ಲ ಅದು ಸೊ ಅದಕ್ಕೆ ಬ್ರೋ ಥ್ಯಾಂಕ್ ಯು ಸೊ ಮಚ್ ಇಷ್ಟು ನಮಗೆ ಟೈಮ್ ಕೊಟ್ಟು ನನ್ನ ಸಿನಿಮಾಗೆ ಬಂದು ಈ ಕೂತ್ಕೊಂಡು ಇಂಟರ್ವ್ಯೂ ಮಾಡಿಕೊಟ್ಟಿದ್ದಕ್ಕೆ ತುಂಬ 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 ಥ್ಯಾಂಕ್ ಯು ನಮ್ಮ ಧನ್ವೀರ್ ಅವ್ರನ್ನ ಚಿಕ್ಕಣ್ಣ ಅವ್ರನ್ನ ಒಂದೇ ಫ್ರೇಮಲ್ಲಿ ಕೂರಿಸಿ ಒಂದೇ ಇಂಟರ್ವ್ಯೂಲಿ ಕೂರಿಸಿ ಅದು ಫಸ್ಟ್ ಟೈಮು ಇಂಟರ್ವ್ಯೂ ಮಾಡಿದ್ದೀನಿ ಅನ್ನೋ ಖುಷಿ ನನಗೆ ಆದಷ್ಟು ಬೇಗ ಸಿನಿಮಾ ತೆರೆ ಮೇಲೂ ಒಟ್ಟಿಗೆ ಕಾಣಿಸ್ಕೊಳ್ಳಿ ಅನ್ನೋದು ನಿಮ್ಮೆಲ್ಲರ ಥರ ನನಗೂ ಆಸೆ ಇದೆ ಆದರೆ ಸದ್ಯಕ್ಕೆ ಇಬ್ಬರು ವಾಮನ ಬಗ್ಗೆ ಮಾತಾಡಿದ್ದಾರೆ ವಾಮನ ನಾಳೆ ರಿಲೀಸ್ಗೆ ರೆಡಿ ಆಗಿದೆ ಅದ್ಭುತ ರೆಸ್ಪಾನ್ಸ್ ಆಲ್ರೆಡಿ ಇದೆ ಆದರೂ ಜಾಸ್ತಿ ಪ್ರೀತಿ ನಿಮ್ಮೆಲ್ಲರ ಕಡೆಯಿಂದ ಸಿಗಲಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಒಂದು ಒಳ್ಳೆ ಕನ್ನಡ ಸಿನಿಮಾ ಅದರಲ್ಲೂ ನಮ್ಮ ಧನ್ವೀರ್ ಅವ್ರ ಸಿನಿಮಾ ಪಾಪದ ಹುಡುಗ ಧನ್ವೀರ್ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ ಆ ಮಾಸ್ ಒಂದು ಇಮೇಜ್ ಇದೆಯಲ್ಲ ಅದೆಲ್ಲ ಅವ್ರು ಆ್ಯಕ್ಚುಲಿ ವೆರಿ ಡೀಸೆಂಟ್ ಬಾಯ್ ಸೊ ಹಾಗಾಗಿ ಅವ್ರು ಗೆಲ್ಲಬೇಕು ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಚಿಕ್ಕಣ್ಣ ಕುತ್ಕೊಂಡು ಇಂಟರ್ವ್ಯೂ ಮಾಡಿರೋದಕ್ಕಾದರೂ ಒಂದಷ್ಟು ಜನ ನಮ್ಮ ಅವ್ರು ಹೇಳ್ದಂಗೆ ಚಿಕ್ಕೊಬ್ಬರೊ ಫ್ಯಾನ್ಸು ಒಂದಷ್ಟು ಜನ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಇರಲಿ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ